ಜಸ್ಟ್ ರೆಡಿಯಾಗಿ ಹೊರಡಿದ್ದೀವಿ. ಇವತ್ತು ನ್ಯೂ ಸ್ಟೈಲ್.
ಸ್ಪೆಕ್ಸ್ ಹಾಕೊಂಡು.
ಹೌದು, ಇದು ನಮ್ಮ ಹತ್ರ ಯಾವತ್ತಿಂದನೂ ಇದೆ, ಆದರೂ ಕೂಡ ಇನ್ನೂ ತನಕ ಹಾಕೇ ಇಲ್ಲ. ಇವತ್ತು ಇದೊಂದು ತಗೊಂಡು ಬಂದಿದೀಯಾ, ಯಾಕೆ ಇಷ್ಟು ಬಿಸಿಲಿದ್ರು ಕೂಡ ನೀನು ಹಾಕೊಳ್ತಾ ಇಲ್ಲ ಅಂತ ಹೇಳಿದ್ರು. ಬೆಂಗಳೂರಲ್ಲಿ ತಗೊಂಡಿದ್ದು, ಕೂಲ್ ಪಾಯಿಂಟಲ್ಲಿ ಅಲ್ಲ. ಇವ್ರು ನೋಡಿ ಇವಾಗ ಬೇರೆ ಸ್ಪೆಕ್ಸ್ ಅನ್ನ ಹಾಕಿದ್ದಾರೆ.
ನನ್ನ ಕಾರಲ್ಲೇ ಇತ್ತು ಅದು.
ಹಾ, ಕಾರಲ್ಲೇ ಇತ್ತು. ಕಾರಲ್ಲಿದ್ರು ಕೂಡ ಯೂಸ್ ಮಾಡಲ್ಲ, ಬಟ್ ಇದೇ ಚೆನ್ನಾಗಿದೆ. ಕೂಲ್ ಪಾಯಿಂಟ್ ಅವರದ್ದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಇದು ಸ್ಟೈಲಿಗೋಸ್ಕರ.
ಹಾ, ಅದು ಸ್ಟೈಲಿಗೋಸ್ಕರ. ಇದು ಕಣ್ಣಿಗೂ ಕೂಡ ತಂಪಾಗಿ ಕಾಣಿಸುತ್ತೆ, ಹಾಗೆ ಕ್ಲಿಯರ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲ್ಲ?
ಹೌದು.
ಅದೇ ಯೂಸ್ ಮಾಡಿ, ಅದು ಇಡ್ತೀನಿ ನಾನು. ಇದು ನೋಡಿ, ಇದು ಆನ್ಲೈನ್ ಏನೋ ತಗೊಂಡಿದ್ದಂತೆ. ಇದು ಚೆನ್ನಾಗಿದೆ ಅಲ್ಲ?
S.
LLH hospital, life line hospital ಅಂತ ಇಲ್ಲೇ ನಾನು ಕೊಟ್ಟದಂತಹದ್ದು. ಹಾಗೆ ಒಳಗಡೆ ಹೋಗ್ತೀವಿ. ಪಾರ್ಕಿಂಗ್ ಸಿಗಲಿಕ್ಕೆ ತುಂಬಾ ಕಷ್ಟ ಆಯಿತು.
ಲಿಫ್ಟಲ್ಲಿ ಇದ್ದೀವಿ, ಥರ್ಡ್ ಫ್ಲೋರ್ ಅಲ್ಲ? ನೋಡೋಣ ಡಾಕ್ಟರ್ ಏನು ಅಂತಾರೆ ಅಂತ. LLH life line hospital.
S.
Doctor suggestion ಕೊಟ್ಟೆ ಆಯಿತು. ಗ್ರೀನ್ ವೆಜ್ಜಸ್ ಏನಿದೆ ತುಂಬ ತಿನ್ನಬೇಕು, ಹಾಗೆ ಡ್ರೈ ಫ್ರೂಟ್ಸ್, ಡೇಟ್ಸ್ ಆಗಲಿ, ಏನೇನು ಡ್ರೈ ಫ್ರೂಟ್ಸ್ ಇದೆ, ಹಾಂ, ಅವೆಲ್ಲ ತುಂಬ ಜಾಸ್ತಿ ತಿನ್ನಬೇಕು ಅಂತ ಹೇಳಿದ್ದಾರೆ.
ಕಂಟೆಂಟ್ ಇರೋ ಥಿಂಗ್ಸನ್ನು ತಿನ್ನಬೇಕು.
ಹೌದು, ಜಾಗ್ರಿ ಬೆಲ್ಲ ಕೂಡ ತಿನ್ಬೋದು, ಬಟ್ ಇವಾಗ ಏನಂತಾರೆ, ಶುಗರ್ ಲೈನಲ್ಲಿ ನಾನು ಇದ್ದೀನಂತೆ. ಸೊ ಬಾರ್ಡರ್ ಲೈನಲ್ಲಿ ಇದ್ದೀನಂತೆ. ಸೊ ಅದಕ್ಕೋಸ್ಕರ ಸ್ವೀಟೆಲ್ಲ ಏನಂತಾರೆ ಕಡಿಮೆ ಮಾಡಬೇಕು ಅಂತ ಹೇಳಿದ್ದಾರೆ. ಟೀ ಕುಡಿತಾ ಇದ್ದೀವಿ, ಸಕ್ಕರೆ ಟೀ. ಇವಾಗಲೇ ಸ್ಟಾರ್ಟ್ ಮಾಡಿದ್ರು, ಸಕ್ಕರೆ ತಿನ್ನಬೇಡ ಕುಡಿಬೇಡ ಅಂತ ಸ್ಟಾರ್ಟ್ ಆಯಿತು ಇವಾಗ. ನಂದು ಗೋಳೆ ಗೋಳು ಇವಾಗ. ರಿಪೋರ್ಟ್ ತೋರಿಸಿ ಆಯಿತು ನಿಮ್ಗೆ, ನಾನು ಹೇಳಿದ್ದೀನಿ ಕೂಡ. ನಟ್ಸ್ ತಿನ್ನಲಿಕ್ಕೆ ಹೇಳಿದ್ದಾರೆ, ಡ್ರೈ ಫ್ರೂಟ್ಸ್ ಎಲ್ಲ, ಹಾಗೆ ಮತ್ತೇನು ಗ್ರೀನ್ ವೆಜ್, ಹಾಗೆ 3 ಥರ ಟ್ಯಾಬ್ಲೆಟನ್ನು ಅವರು 4 ದಿನದ ಹಿಂದೆನೇ ಕೊಟ್ಟಿದ್ರು, ಚೇಂಜ್ ಮಾಡಿ ಅಲ್ಲ. 3 ತಿಂಗಳ ನಾನೇನು ಐರನ್ ಟ್ಯಾಬ್ಲೆಟ್ ತಿಂದಿದ್ದೆ, ಅದು ತಿಂದು ಏನು ಕೂಡ ಪ್ರಯೋಜನ ಇಲ್ಲ, ನನಗೆ ಬಾಡಿಗೆ ಇಫೆಕ್ಟೇ ಆಗಿಲ್ಲ. ಇವಾಗ 3 ಥರದ ಟ್ಯಾಬ್ಲೆಟನ್ನು ನನಗೆ ಕೊಟ್ಟಿದ್ದಾರೆ, ನೋಡಬೇಕು ನಂತರ ಮತ್ತು ಸ್ವಲ್ಪ.
ಅದ್ರ ಜೊತೆಗೆ ಸ್ಟ್ರಿಕ್ಟ್ ಡಯಟ್.
ಹಾಂ, strict diet.
like Dry fruits and vegetables.
ಹೌದು.
ಆ ಥರ ತಿನ್ಲಿಕ್ಕೆ.
ಹಾಂ, ರೆಡ್ ಮೀಟ್ ಎಲ್ಲ ತಿನ್ನಬಾರ್ದು ಅಂತ ಹೇಳಿದ್ದಾರೆ.
ಕಡಿಮೆ ತಿನ್ಲಿಕ್ಕೆ ಹೇಳಿದ್ದಾರೆ.
ಹಾಂ, ಹಾಗೆ ಮೀನು ಮೊಟ್ಟೆ ತಿನ್ನಬೇಕು ಅಂತ ಹೇಳಿದ್ದಾರೆ.
ತಿನ್ಬೇಕು ಅಂತ ಹೇಳಿದ್ದಾರೆ. ಇವತ್ತು ಒಂದು ಮೊಟ್ಟೆ ಇಟ್ಟರೆ ಮನೆಗೆ ಹೋಗುತ್ತೆ.
<laughs> ಹಾಗೆ ಮತ್ತೇನು ಹೇಳಿದ್ದಾರೆ ಅಷ್ಟೇ. ಶುಗರ್ ಆಗಿಲ್ಲ, ಕಡಿಮೆನೂ ಇಲ್ಲ, ಬಾರ್ಡರ್ ಲೈನಲ್ಲಿ ಇದೆ. ಯಾವಾಗ ಕೂಡ ಜಂಪ್ ಆಗ್ಬಹುದು, ಹೌದು, ಶುಗರ್
ಜಂಪ್ ಆಗಿ ಶುಗರ್ ಪೇಷಂಟ್ ಆಗ್ಬೋದು. ಕಂಟ್ರೋಲ್ ಅಲ್ಲಿ ನಾವು.
ಇರಬೇಕು.
ಹಾ ಹೌದು, ಹಾಗಾಗಿ ಬೆಲ್ಲ ತಿಂದಿದ್ರೆ ಒಳ್ಳೇದು ಆಗಿತ್ತು. ಬಟ್ ನನಗೆ ಇವಾಗ ಬಾರ್ಡರ್ ಲೈನ್ ನಾನು ಇರೋದ್ರಿಂದ ಅದಕ್ಕೋಸ್ಕರ ತಿನ್ನಬಾರ್ದು ಅಂತ ಹೇಳಿದ್ದಾರೆ. ಹಾಗೆ ಮತ್ತೇನು, ಅಷ್ಟೇ. ನೀವು ನೋಡಿದ್ರಲ್ಲ, ಟೀ ನಮಗೆ ಫ್ರೀ ಆಗಿ ಸಿಗ್ತಾ ಇತ್ತು ಅಲ್ಲಿ. ಟೀಯನ್ನು ತಗೊಂಡಿದ್ವಿ. ತಗೊಳ್ಬೇಡ ತಗೊಳ್ಬೇಡ, ಅದು ಸಕ್ಕರೆದು ಅಂತ ಹೇಳ್ತಾ ಇದ್ರು. ಹಾಗೆ ಹೌದು, ಅವರಿಗೂ ಕೂಡ ಶುಗರ್ ಬಾರ್ಡರ್ ಲೈನೇ.
ನನಗೂ ಕೂಡ ಶುಗರ್ ಬಾರ್ಡರ್ ಲೈನ್.
ಯಾವಾಗ 3-4 ಮಂತ್ ನಾನು ಬರೋಕ್ಕಿಂತ ಮುಂಚೆನೆ ರಿಪೋರ್ಟ್ ಮಾಡೋದಲ್ಲ ಇವಾಗ.
ಹಾ, ಟೆಸ್ಟ್ ಮಾಡಿದಾಗ
ಹಾ, ನಾನು ಏನಂತ ಹೇಳಿದ್ರೆ ಜಾಸ್ತಿಯಾಗಿ ನಂದಲ್ಲ, ಇವರಿಗೆ ನಾನು 3-3 ಮಂತಿಗೆ ಒಂದ್ಸಲ ಇದು ಮಾಡ್ತೀನಿ. ಏನಂತಾರೆ, ಫುಲ್ ಬಾಡಿ ಟೆಸ್ಟ್ ಏನಿದೆ ನಾನು ಅವ್ರಿಗೆ ಮಾಡಿಸ್ತೀನಿ.
ಟೆಸ್ಟ್ ಮಾಡಿಸ್ತಾರೆ.
ಊರಲ್ಲಿ ಇರುವಾಗ ಕಂಪಲ್ಸರಿ ಹೋಗಿ ಇವ್ರದ್ದು ಮಾಡ್ಲಿಕ್ಕಿದೆ ಇವಾಗ ಸ್ವಲ್ಪ ದಿನದಲ್ಲಿ ಅಂತ ಹೇಳಿದ್ರೆ. ಇವಾಗ ಆಯಿತು 4 ಮಂತ್, 3.5 ತಿಂಗಳಾಯಿತು, ಇನ್ನೂ ತನಕ ಮಾಡಿಲ್ಲ. ನಾನು ಬರಲಿಕ್ಕೆ ಒಂದು ತಿಂಗಳ ಅಲ್ಲ, ಒಂದು ವಾರ ಇರುವಾಗ ಅವರು ಮಾಡೋದಾಗಿತ್ತು. ಅವರು ಕೂಡ ಬಾರ್ಡರ್ ಲೈನಲ್ಲೇ ಇದ್ದಾರೆ. ಬಟ್ ನಾವು ಇಬ್ಬರು ಕೂಡ ಪ್ರಿಪೇರ್ ಆಗಿದ್ದೀವಿ ಮೈಂಡ್ ನಮಗೆ ಶುಗರ್ ಆಗತ್ತೆ ಅಂತ. ಯಾಕಂತ ಹೇಳಿದ್ರೆ ಅವ್ರು ಇರಬೇಕು ಅಷ್ಟೇ.
ಆದ್ರೂ ನಮ್ಮ ಕಂಟ್ರೋಲ್ ನಾವಿರ್ಬೇಕಷ್ಟೇ.
ಬಟ್ ಆಗತ್ತೆ ಅಂತ ಫುಲ್ ಪ್ರಿಪೇರ್ ಇದ್ದೀವಿ. Because ನನ್ನ ತಂದೆಯವರಿಗೂ ಕೂಡ ಶುಗರ್ ಇದೆ, ಹಾಗೆ ಇವರ ತಂದೆಗೂ ಕೂಡ ಶುಗರ್ ಇತ್ತು ಅಲ್ಲ, ಇತ್ತು.
ಹ್ಮ್ ಹ್ಮ್
ನನ್ನ ತಾಯಿಗೆ ಶುಗರ್ ಇಲ್ಲ, ಅವ್ರ ತಾಯಿಗೂ ಕೂಡ ಶುಗರ್ ಇಲ್ಲ.
ಇಲ್ಲ.
ಇದು ಎಲ್ಲ ತಂದೆಯವರದ್ದು, ತಂದೆಯವರ ಮಕ್ಕಳು ನಾವು. ಹಾಗೆ ಇವಾಗ ನೆಕ್ಸ್ಟ್ ಹೋಗೋದಲ್ಲ, ಹೋಗ್ತೀವಿ.
ಹೌದು.
ಗಾಡಿ ಏನಿದೆ ಮಧ್ಯದಲ್ಲಿ ರೋಡಲ್ಲಿ ಸ್ಟಾಪ್ ಆಗಲೇಬಾರ್ದು. ಸೊ ಹಾಗಾಗಿ ಪೆಟ್ರೋಲ್ ಯಾವತ್ತೂ ಕೂಡ ಫುಲ್ಲಾಗಿಯೇ ಇರಬೇಕು. ಅದಕ್ಕೋಸ್ಕರ ಪೆಟ್ರೋಲ್ನ ಹಾಕ್ಕೊಡ್ತಾ ಇದ್ದಾರೆ.
ವೆಜಿಟೇಬಲ್ಸ್ ಎಲ್ಲ ತುಂಬ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ಅಲ್ಲ, ಒಂದು ಮೂರು ಮೂರು ಎರಡು ಎರಡು ದಿರಾಮ್ ಎಲ್ಲ ಕಡಿಮೆ.
ಹ್ಮ್
ಆನಿಯನ್ ಅಂತೂ ತುಂಬ ನಮಗೆ ಕಡಿಮೆಯಲ್ಲಿ ಸಿಗ್ತಾ ಇಲ್ಲ.
ಹ್ಮ್
ಹಾಗಾಗಿ ನಾವು ಒಂದು 4-5 kg ಆದರೂ ತೊಗೊಂಡಿದ್ದೀವಿ ಆನಿಯನ್.
ಐದಿಲ್ಲ, ನಾಲ್ಕಿರ್ಬೋದು.
ಇಲ್ಲ 4. ಹಾಂ, ಹಾಗೆ ನೋಡೋಣ ಮತ್ತೆ ಏನೇನು ತೊಗೊಳ್ತೀವಿ ಅಂತ. ತರಕಾರಿನೇ ಸ್ವಲ್ಪ ಕಡಿಮೆಯಲ್ಲಿ ಸಿಗ್ತಾ ಇದೆ ನಮಗೆ.
ತುಂಬಾ ಒಳ್ಳೆ ಒಳ್ಳೆ ಮೀನಿತ್ತು. ಮೀನು ನೋಡಿಕೊಂಡೇ ಕ್ರೇಜ್ ಆಯಿತು. ಹಾಗೆ ಬ್ಲ್ಯಾಕ್ ಪಾಂಪ್ಲೆಟ್ ತೊಗೊಂಡ್ವಿ, ಹಾಗೆ ಕಿಂಗ್ ಫಿಶನ್ನು ತೊಗೊಂಡ್ವಿ.
ಕಿಂಗ್ ಫಿಶ್
ಓಕೆ.
ಮೀನು ಕೂಡ ತುಂಬ ಚೆನ್ನಾಗಿ ಸಿಕ್ತು. ಪಾಂಪ್ಲೆಟ್ ಹಾಗೂ ನಾವು ಸುರ್ಮೈ, ಹಾ ಕಿಂಗ್ ಫಿಶ್ ಅನ್ನ ತಗೊಂಡಿದೀವಿ.
King fish
ಸುರ್ಮೈ ಕೂಡ ಹೇಳ್ತಾರೆ. ಎರಡನ್ನ ತಗೊಂಡಿದೀವಿ ನಾವು, ದೊಡ್ಡ ದೊಡ್ಡದು.
large 21 dirham.
ಇರ್ಲೆ
21.
ಮಾರ್ಕೆಟಿಂಗ್ ಎಲ್ಲ ಆಯಿತು. ಹಾಗೆ ಮೊಟ್ಟೆ ಕೂಡ ತಗೊಂಡಿದೀವಿ, ಬ್ರೌನ್ ಕಲರ್ ಅಲ್ಲ. ಇವಾಗ ಬಿಲ್ಲಿಂಗ್ ಮಾಡ್ತೀವಿ, ನಂತರ ಹೋಗೋದು ಚರ್ಚಿಗೆ.
ಬೇರೆಯವರ ಬಿಲ್ಲಿಂಗ್ ಆಗ್ತಾ ಇದೆ, ಆನಂತರ ನಮ್ಮ ಬಿಲ್ಲಿಂಗ್. ಸೊ ಅದಕ್ಕೋಸ್ಕರ ಎಲ್ಲ ಇಡ್ತಾ ಇದ್ದಾರೆ ನಮ್ಮ ಐಟಮ್ಸು.
ಐಸ್ ಐಸ್ ನಮ್ಗೆ ಹೋಗ್ಲಿಕ್ಕೆ ತುಂಬ ಟೈಮ್ ಉಂಟಲ್ಲ ಅಲ್ಲ?
ಹ್ಮ್. ಆಯ್ತು, ಎಷ್ಟು ಇತ್ತಲ್ಲ ಈಗ ಎಷ್ಟು?
ಸಾಕಾಗ್ತದೆ, ಮೇಲ್ಗಡೆ ಹಾಕ್ಬೇಕಿತ್ತಲ್ಲ ಸ್ವಲ್ಪ.
ಐಸಾ?
ಹೌದು, ಎಲ್ಲ ಕೆಳಗಡೆ ಹಾಕಿದ್ರೆ ಇದು ಯಾವ ಥರ?
ಓಕೆ. ಮತ್ತೆ ಎಲ್ಲ ಕಾಣ್ತದೆ.
ಆ ಪ್ಲೇಟಲ್ಲಿ ಸ್ವಲ್ಪ ತೆಗೆದುಕೊಳ್ಳಿ. ಎಲ್ಲ ಕೆಳಗಡೆ ಇಟ್ಟರೆ. ಹಾಂ, ಇವಾಗ ಇಡಿ. ಹಾಂ, ಮೇಲ್ಗಡೆ ಹಾಕಿ ಇವಾಗ. ಒಂದಿಷ್ಟು ಪ್ಲಾಸ್ಟಿಕ್ ಹಾಕಿದ್ದಾರೆ, ಐಸ್ ತಾಗತ್ತೋ ಇಲ್ವೋ? ಇಲ್ಲ, ತುಂಬ ಪ್ಲಾಸ್ಟಿಕ್ ಜಾಸ್ತಿ ಹಾಕಿಟ್ಟಿದ್ದಾರೆ ಒಳಗಡೆ.
ಈಗಲಾದರೂ ಆಗಿರ್ಬೋದು ಸರಿಯಾಗಿ.
ಬಟ್ ಎಲ್ಲ ಗಲೀಜು ಮಾಡಾಕಿದ್ದೀರ.
ನೋ ಪ್ರಾಬ್ಲಮ್, ಅದು ನೀರಲ್ವಾ?
ಹಾಂ, ನೀರು. ಮಾರ್ಕೆಟಿಂಗ್ ಮಾಡಿ ಆಯಿತು ಕಂಪ್ಲೀಟ್. ಇವಾಗ ಚರ್ಚಿಗೆ ಹೊರಡ್ತಾ ಇದ್ದೀವಿ. 20 ನಿಮಿಷ ಇದೆ ಚರ್ಚಿಗೆ. ಬೇಸ್ಮೆಂಟಲ್ಲಿ ಕಾರ್ ಪಾರ್ಕ್ ಮಾಡಿ, ಮೀನು ಹಾಳಾಗತ್ತಲ್ವ, ಅದಕ್ಕೋಸ್ಕರ. ಹಾಂ,
ಐಸ್ ಕೂಡ ಇಟ್ಟಿದ್ದೀವಿ, ಪ್ರಾಬ್ಲಮ್ ಏನಿಲ್ಲ.
ಪ್ರಾಬ್ಲಮ್ ಇಲ್ಲ, ಆದರೂ ಕೂಡ ನಮ್ಗೆ ಇವಾಗ ಹೋಗ್ಲಿಕ್ಕೆ, ಮನೆಗೆ ಹೋಗಿ ರೀಚ್ ಆಗಲಿಕ್ಕೆ ಒಂದು 2ರಿಂದ 2.5 ಗಂಟೆ ಆದರೂ ಉಂಟು. ನಿಮ್ಗೆ ಹೇರ್ ಮತ್ತೆ ಕಟ್ಟಿಂಗ್ ಮಾಡ್ಲಿಕ್ಕೆ ಉಂಟಲ್ಲ, ಹಾಗಾಗಿ ಹೇಳ್ತಾ ಇರೋದು ನಮ್ಮ ಸೇಫಿಗೋಸ್ಕರ. ಮೀನು ಕೂಡ ಒಳ್ಳೆ ತೊಗೊಂಡಿದ್ದೀವಿ, ಪಾಂಪ್ಲೇಟ್, ಬ್ಲ್ಯಾಕ್ ಪಾಂಪ್ಲೇಟ್, ಹಾಗೆ ಕಿಂಗ್ ಫಿಶನ್ನು ತೊಗೊಂಡಿದ್ದೀವಿ.
ಕಿಂಗ್ ಫಿಶ್.
ಕಿಂಗ್ ಫಿಶ್ ಮೇಲೆ ನನಗೆ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ.
ನನಗಿದೆ.
ಹೌದಾ? ಹಾಗಾಗಿ ನಾನು ತಕೋ ಅಂತ ಹೇಳೋದು. ಮತ್ತು ಪಾಂಪ್ಲೆಟ್ ಮೇಲೆ ಹಾಗಂತ ಇಂಟ್ರೆಸ್ಟ್. ವೈಟ್ ಪಾಂಪ್ಲೆಟ್ ತುಂಬ ಚೆನ್ನಾಗಿರುತ್ತೆ, ಬಟ್ ಅದನ್ನು ನೋಡಿಲ್ಲ ನಾವಲ್ಲಿ, ಇಲ್ಲ ಆಗಿತ್ತು. ಹಾಗೆ ಸ್ವಲ್ಪ ಕಡಿಮೆಯಲ್ಲಿ ಸಿಗ್ತಾ ಇತ್ತು. ಒಂದು ಎಷ್ಟು 5-5 ದಿರಾಮ್ ಆ ಥರ ಅಲ್ಲ?
ಆಯ್ತಲ್ಲ, 10 ದಿರಾಮ್ಸ್.
10 ದಿರಾಮ. ಆನಿಯನ್ಸ್ ಕೂಡ ಕಡಿಮೆಯಲ್ಲಿ ಸಿಕ್ತು. ಸ್ವಲ್ಪ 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 ನಮಗೆ ಕಡಿಮೆಯಲ್ಲಿ ಸಿಕ್ಕಿದೆ. ಡ್ರೈ ಫ್ರೂಟ್ಸ್ ಅವೆಲ್ಲ ಅಲ್ಲ, ಒಂದು 20ರಿಂದ ಒಂದು 30 ದಿರಾಮ್ ಸೇವ್ ಮಾಡಿದ್ದೀವಿ ಅಂತ ಹೇಳ್ಬೋದು. ಹಾಗೆ ತುಂಬ ಐಟಮ್ಸನ್ನು ತೊಗೊಂಡಿದ್ದೀವಿ. ಎಗ್ ಕೂಡ ಟ್ರೇ ತೊಗೊಂಡಿದ್ದೀವಿ. ಇವಾಗ ಎಗ್ ತಿನ್ನೋ ಟೈಮ್. ಡೈಲಿ ಒಂದೊಂದನ್ನು ತಿನ್ನಬೇಕು.
ಪ್ರೋಟೀನ್.
ಪ್ರೋಟೀನ್, ಹೌದು. ಎಗ್ ನಾವು ಇತ್ತೀಚಿನ ದಿನ ತಿಂತಾನೆ ಇಲ್ಲ. Because first ನಾನು ಬರೋಕ್ಕಿಂತ ಮುಂಚೆ ಅವ್ರು ಎಗ್ಗನ್ನು ತಗೊಂಡು ಬಂದಿದ್ರು, ಒಂದು ಟ್ರೇ ಫುಲ್. ಹಾಳಾಯ್ತದು. ಹಾಳಾಯ್ತು ಅಂತ ಹೇಳಿದ್ರೆ ಹೌದು, ಯೂಸೇ ಮಾಡಿಲ್ಲ, ಎಕ್ಸ್ಪೈರ್ ಆಯಿತು.
ಯೂಸ್ ಮಾಡಿಲ್ಲ ನಾವು.
ಸೊ ಅದಕ್ಕೋಸ್ಕರ ಮತ್ತೆ ಬೇಡವೇ ಬೇಡ ತರೋದು ಅಂತಕೊಂಡು ತಂದೇ ಇರಲಿಲ್ಲ. ಇವಾಗ ಡಾಕ್ಟರ್ ಹೇಳಿದ್ದಾರೆ ತಿನ್ಲಿಕ್ಕೋಸ್ಕರ ಅಂತ ತಗೊಂಡಿದ್ದೇವೆ ಅಷ್ಟೇ. ಅದು ಕೂಡ ಒಳ್ಳೆ ತಗೊಂಡಿದ್ದೀವಲ್ಲ. ಬ್ರೌನ್ ನಾಟಿ ಅಂತ ಹೇಳ್ತಾರೆ, ನಾಟಿ ಎಗ್ಸ್ ಅಲ್ಲ. ಬಟ್ ಎಷ್ಟು ನಿಜ ಎಷ್ಟು ಕಲರಿಂಗ್ ಹಾಕ್ತಾರೋ ಅದು ದೇವರಿಗೆ ಗೊತ್ತು, ನಮ್ಗೆ ಗೊತ್ತಿಲ್ಲ. ಬಟ್ ತಗೊಂಡಿದ್ದೇವೆ. ನನ್ಗೆ ಗೊತ್ತಿರೋ ಪ್ರಕಾರ ಅದು ಕಲರ್ ಹಾಕದ್ದೇ ಅಂತ ನನ್ಗನ್ಸತ್ತೆ. ಯಾಕಂತ ಹೇಳಿದರೆ ಊರಲ್ಲಿ ನಾವು ನೋಡಿದ್ದೀವಿ ಯಾವ ಥರ ಇರತ್ತೆ ಅಂತ. ನಮ್ಮನೇಲಿ ಉಂಟಲ್ಲ ಕೋಳಿ, ಮೊಟ್ಟೆ ಹಾಕತ್ತೆ, ಅಷ್ಟೆಲ್ಲ ಬ್ರೌನ್ ಆಗಿ ಹಾಕಲ್ಲ.
ನಮ್ಮನೆ ಕೋಳಿ ಬ್ರೌನ್ ಮೊಟ್ಟೆ ಹಾಕತ್ತ?
ಹಾಕಲ್ಲ, ವೈಟೇ ಆಗತ್ತೆ.
ಹೌದು.
ಮತ್ತೆ ಅದು ಯಾವ ಕೋಳಿ ಮೊಟ್ಟೆ ಹಾಗಾದ್ರೆ?
ಗೊತ್ತಿಲ್ಲ, ಬ್ರೌನ್ ಮೊಟ್ಟೆ ಇಡೋ ಕೋಳಿ ಕೂಡ ಇದೆ.
ಹೌದಾ? ಇರ್ಬೋದು, ಅದ್ರದ್ದು ಇರ್ಬೋದು ಮೇ ಬಿ. ನಾನೇ ರಾಂಗ್. ಹಾಗೆ ಹೊರಡ್ತೀವಿ ಚರ್ಚಿಗೆ, ನಂತರ ಸಿಗೋಣ ಪೂಜೆ ಎಲ್ಲ ಆದ ನಂತರ.
ಇವತ್ತು ಫುಲ್ಲು ಚರ್ಚ್, ಆಲ್ಟ್ರು ಎಲ್ಲ ಕಡೆಗೂ ಡೆಕೋರೇಷನ್ ಮಾಡಿ ಇಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿದೆ. ಹಾಗೆ ಇವತ್ತು ಸ್ಪೆಷಲ್ ಡೇ. ಹಾಗೆ ಎಲ್ಲ ಕಡೆಗೂ ಕ್ಯಾಮ್ರಾ ಕೂಡ ಸೆಟ್ ಮಾಡಿದ್ದಾರೆ ವಿಡಿಯೋವನ್ನು ತೆಗಿಲಿಕ್ಕೋಸ್ಕರ. ಇವತ್ತಿನ ದಿನ 37 ಜನ ಮಕ್ಕಳು ಸಕ್ರಮೆಂಟ್ ಆಫ್ ಕನ್ಫರ್ಮೇಷನ್ ಆಗಿದ್ದಾರೆ. ಇವೆಲ್ಲ ಮಕ್ಕಳು ಇವರು. ಹಾಗಾಗಿ ಬಿಷಪ್ ಅವರು ಬಂದದ್ದು.
ಜಸ್ಟ್ ಪೂಜೆ ಕಂಪ್ಲೀಟ್ ಆಯಿತು, ಹೊರಡಿ ನೀವು. ಹಾಗೆ ಇವತ್ತು ಪೆಂತಕೋಸ್ತ್ ದಿನ ಅಂತ ನಮ್ಗೆ ಗೊತ್ತಿತ್ತು, ನಾಳೆ ಆ್ಯಕ್ಚುಲಿ.
ಇವತ್ತು
ಬಟ್ ಇವತ್ತಿನ ಅದೇ ಪೂಜೆ ಇರತ್ತೆ ಅಂತ ನಮ್ಗೆ ಮೊದಲಿಂದನೇ ಗೊತ್ತಿತ್ತು. ಬಟ್ ಸಕ್ರಮೆಂಟ್ ಆಫ್ ಕನ್ಫರ್ಮೇಷನ್ ಇದೆ ಅಂತ ಮಾತ್ರ ನಮಗೆ ಗೊತ್ತೇ ಇರಲಿಲ್ಲ ಅಲ್ಲ.
ಕನ್ಫರ್ಮ್ ನನಗೆ ಗೊತ್ತಿತ್ತು, ಅನೌನ್ಸ್ಮೆಂಟ್ ಮಾಡಿದ್ರು, ಆದ್ರೆ ಇವತ್ತೇ ಅಂತ ಗೊತ್ತಿಲ್ಲ.
ಹಾಂ,
ನಾನು ತಿಳ್ಕೊಂಡೆ ನಿನ್ನೆ ಇರ್ಬೋದು ಅಂತ.
ಹ್ಞೂ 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 ಹಾಗೆ ತುಂಬ ಚೆನ್ನಾಗಾಯಿತು ಇವತ್ತಿನ ದಿನ, ಬಂದು ಖುಷಿ ಆಯಿತು. ಹಾಗೆ ಇವಾಗ ಅವ್ರು ಹೋಗಿದ್ದಾರೆ ಸಲೂನಿಗೆ, ಹೇರ್ ಕಟ್ ಮಾಡ್ಕೊಂಡು ಬರ್ಲಿಕ್ಕೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಈ ವ್ಲಾಗು ನಾನು ಇಲ್ಲೇ ಮುಗಿಸ್ತೀನಿ. ಹಾಗೆ ಅವರು ಹೇರ್ ಕಟ್ ಲುಕ್ ತೋರಿಸುವ ಅಂತ ಹೇಳಿದ್ರು, ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ. ಅಷ್ಟರೊಳಗೆ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡ್ಕೊಳ್ತೀನಿ. ಒಬ್ಳು ಹುಡುಗಿಗೆ ತಲೆ ಸುತ್ತು ಬಂದಿತ್ತು ಪಾಪ. ನನ್ನ ತಮ್ಮನಿಗೂ ಕೂಡ ಹಾಗೆ ಆಗಿತ್ತು ಅವನ ಕ್ರಿಜ್ ಟೈಮಲ್ಲಿ ತಲೆ ಎಲ್ಲ ಸುತ್ತಿತ್ತು, ಅದು ನೆನಪಾಯಿತು ನನಗೆ. ಹಾಗೆ ಅಷ್ಟೇ, ಈ ವ್ಲಾಗ್ ಮುಗಿಸ್ತೀನಿ ನಾನು. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಮತ್ತೆ ನಿಮಗೆ ಸಿಗ್ತೀನಿ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ.
ಜಬರ್ದಸ್ತ್ ಇದೆ ಸ್ಲೈಸ್ ನೋಡು.
ಇಷ್ಟಿಷ್ಟು ದೊಡ್ಡ ಉಂಟಲ್ಲ.
ಇದ್ರಿಗಿಂತ ದೊಡ್ಡ ಸಿಗುತ್ತೆ, ಆದರೂ ನಮಗೆ ಆದರೂ ಕೂಡ ಇದು ಚೆನ್ನಾಗಿದೆ.
ಹೌದು, ಆದರೂ ಹಾಂ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪೀಸ್ ನೋಡಿ ಒಂದೊಂದು ಯಾವ ಪಾಂಪ್ಲೆಟ್ ಮೀನು ಎಷ್ಟು ಪೀಸ್ ಆಗಿದೆ. ನಾವು ಈ ಥರ ಫುಲ್ಲು ದೊಡ್ಡ ದೊಡ್ಡ ಬೇಡ ಅಂತ ಹೇಳಿದೆ, ಡೈರೆಕ್ಟಾಗಿ.
ಸೆಂಟರ್ ಕಟ್ ಮಾಡಿ.
ಹೌದು, ನಂತರ ಕಟ್ ಮಾಡೋದು ಆ ಥರ.
ಚೆನ್ನಾಗಿದೆ ಇದು ಕೂಡ.
ಸೂಪರ್ ಇದೆ ಮೀನು.
ಹ್ಮ್.